ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ಲಾಗಿ ಫ್ರೈಡ್ ರೈಸ್ ಎಲ್ಲ ತರಕಾರಿ ಹಾಕ್ಬಿಟ್ಟು ಫ್ರೈಡ್ ರೈಸ್ ಮಾಡೋಣ. ಮೊದಲಿಗೆ ಬಾಂಡಿ, ನಿಮ್ಮ ಫೇವ್ರೇಟ್ ಬಾಂಡಲಿ
ಅದೇ ಎಣ್ಣೆ ಅದು.
ಸ್ವಲ್ಪ ಎಣ್ಣೆ, ಸ್ಟವನ್ನು ಹಚ್ಚೋಣ. ಆ್ಯಸ್ ಯೂಶುವಲ್ ನಮ್ಮ ಮಸಾಲ ಡಬ್ಬಿ. ಮಸಾಲ ಡಬ್ಬಿ ಇದು. ಸ್ವಲ್ಪ ಫ್ಲೇಮ್ ಕಮ್ಮಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಸಾಸಿವೆ ಸ್ವಲ್ಪ, ಚಟ್ಪಟ ಅಂತ ಸಿಡ್ದಿದೆ. ಈಗ ಇದಕ್ಕೆ ಕರಿಬೇವು, ಕೊತ್ತಂಬರಿ, ಪುದೀನ, ಸ್ವಲ್ಪ ಕಸೂರಿ ಮೇಥಿ, ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ನಾನಿಲ್ಲಿ ತೊಗೊಂಡಿದ್ದೀನಿ ನೋಡಿ.
ಜಾಸ್ತಿ ಆಗುತ್ತೆ ನಿಮಗೆ.
ಈರುಳ್ಳಿ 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 ಕಾಣಿಸ್ತಿದೆಯಾ ನಿಮಗೆ? ಈರುಳ್ಳಿ, ಇದು ಹೀರೆಕಾಯಿ, ಇದು ಒಂದು ನಿಮಿಷ ನಾನು ಹಾಕ್ತಾ ಹಾಕ್ತಾನೆ ಹೇಳ್ಬಿಡ್ತೀನಿ. ಈರುಳ್ಳಿ ಹಾಕೋಣ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ನಾನು. ಹಸಿಮೆಣ್ಸಿಕಾಯಿ ಹಾಕ್ಬಿಡೋಣ, ಬೆಳ್ಳುಳ್ಳಿ, ಬೀ ಬೀನ್ಸು ಮತ್ತು ಕ್ಯಾರೆಟು, ಇದು ನವಿಲುಕೋಸು, ಇದು ಹೀರೆಕಾಯಿ, ಇದು ಸ್ವಲ್ಪ ಸ್ವಲ್ಪ ಆಲೂಗಡ್ಡೆ, ಒಂದರಲ್ಲಿ ಅರ್ಧ. ಎಲ್ಲ ಲೇಟ್ ಮಾಡೋದು ಬೇಡ, ಬೇಗ ಬೇಗ ಹಾಕ್ಕೊಂಬಿಡೋಣ. ಸ್ವಲ್ಪ ಅನ್ನದಲ್ಲಿ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಬೇಯೋದೇನು ಬೇಡ. ಬೀನ್ಸು ಎಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಕ್ಯಾರೆಟು, ನವಿಲುಕೋಸು, ಎಲೆಕೋಸಿದ್ರೂ ಹಾಕ್ಕೋಬೋದು. ಒಟ್ನಾಗ ಏನೇನು ತರಕಾರಿ ಇದೆಯೋ ಎಲ್ಲ ಹಾಕ್ಕೋಬೋದು. ಎಲ್ಲ ಹಾಕೊಂಬಿಡೋಣ ಅಂತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೆ ಹಾಕ್ಕೋಬೋದು ನೀವು. ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಬೇಯಲಿ ತರಕಾರಿಗಳು. ರೀ, ಅದು ಉಪ್ಪಿನ ಡಬ್ಬ ಕೊಡುವ, ಆ ಕಡೆ ಐತೆ.
ಕಲ್ಪಾಕಿಯ.
ಹಾಂ, ನುಸಿ ಉಪ್ಪು
ಹ್ಞೂ.
ಸ್ವಲ್ಪ ಸ್ವಲ್ಪ ಉಪ್ಪು, ಅದೆಲ್ಲ ಚೆನ್ನಾಗಿ ಬೇಯಲಿ ಅಂತ.
ನಾನು ಅದ್ರ ಜೊತೆ ಎರಡು ಮೊಟ್ಟೆ ತೊಗೊಂಡಿದ್ದೀನಿ, ನಾಟಿ ಮೊಟ್ಟೆ. ನೀವು ಯಾವ ಮೊಟ್ಟೆ ಬೇಕಾದ್ರೆ ತೊಗೋಬೋದು. ಮತ್ತು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ನನಗಿಷ್ಟ ಅದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಒಬ್ಬೊಬ್ಬರು ನಿಂಬೆಹಣ್ಣು ಹಾಕೋಬೋದು, ಪರವಾಗಿಲ್ಲ. ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡೋಣ. ಗರಂ ಮಸಾಲ, ಚಿಕನ್ ಮಸಾಲ ಎಲ್ರಿ ನಾನು ಹೊಡೆದಿದ್ನಲ್ಲ ಪ್ಯಾಕೆಟುಗಳು,
ಹಾಂ,
ಗರಂ ಮಸಾಲ, ಚಿಕನ್ ಮಸಾಲ ಒಂಚೂರು ಹಂಗೆ ಟೇಸ್ಟ್ ಕುದ್ರಸೋಣ. ಇದು ಬಿಸಿ ಇರುತ್ತೆ ಪ್ಲೇಟು, ಹುಷಾರು. ಆಗಿದೆ, ಇಷ್ಟಾದರೆ ಸಾಕು. ತರಕಾರಿ ಜಾಸ್ತಿ ಬೇಯೋ ಅವಶ್ಯಕತೆ ಏನೂ ಇಲ್ಲ. ಎಣ್ಣೆಯಲ್ಲಿ ಸ್ವಲ್ಪ ಹಂಗೆ ಕರಂ ಕುರುಮ್ ಕುರುಮ್ ಅನ್ನಂಗಿದ್ರೆ ಸಾಕು. ಮೊಟ್ಟೆ ಹಾಕ್ಕೊಳ್ಳೋಣ, ಟೊಮೊಟೊ ಹಾಕ್ಕೊಳ್ಳೋಣ.
ಇಲ್ಲ, ಸರಿ.
ಒಂಚೂರು ಗರಂ ಮಸಾಲ, ಒಂಚೂರು ಬಿರಿಯಾನಿ ಪೌಡ್ರು ಅದು ಪ್ಯಾಕೆಟ್ ಕೊಟ್ಟರೆ ಸಾಕು ನನಗೆ.
ಇಲ್ಲ, ಇದ್ರಾಗಿರ್ಬೇಕು ನೋಡು ಬಾಸ್ನೆ.
ಚಿಕನ್ ಮಸಾಲ ಇದೆ,
ಹ್ಞೂ
ಬಿರಿಯಾನಿ ಪೌಡ್ರ್ ಇರ್ಬೇಕು ನೋಡ್ರಿ.
ಹ್ಞೂ
ಹ್ಞೂ ನನ್ನ ಹತ್ರ ಚಿಕನ್ ಮಸಾಲ ಒಂದೇ ಇದೆ, ನಾನು ಚಿಕನ್ ಮಸಾಲ ಒಂದೇ ಹಾಕ್ಕೊತೀನಿ. ನೀವು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬಿರಿಯಾನಿ ಪೌಡ್ರು, ಚಿಕನ್ ಮಸಾಲ ಆ ಥರ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಸೊ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ನಾನೀಗ ಹಾಕ್ಕೊತಿದ್ದೀನಿ ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಟೀ ಸ್ಪೂನಷ್ಟು. ಈಗ ಮೊಟ್ಟೆ ಹಾಕ್ಕೊಳ್ಳೋಣ. ಗಮ್ ಅಂತಿದೆ, ಆದರೆ ಘಾಟು ಬರ್ತಾ ಇದೆ. ನಾನು ಇರಲಿಲ್ಲ ಫ್ರೆಂಡ್ಸ್, ಊರಿಗೆ ಹೋಗಿದ್ದೆ. ನೀವೇನು ಅನ್ಕೋಬೇಡಿ, ಏನು ಗರಂ ಮಸಾಲ ಚಿಕನ್ ಮಸಾಲ ಅವ್ರ ಹಸ್ಬೆಂಡ್ನ ಕೇಳ್ತಿದ್ದಾರೆ ಅಂತ. ನಾನು ಸ್ವಲ್ಪ ಅಂದರೆ ನೈಟ್ ಬಂದೆ, ನೈಟ್ ಹನ್ನೊಂದು ಗಂಟೆಗೆ ಬರ್ತಾ ಎಗ್ ರೈಸೇ ತಂದಿದ್ವಿ, ತಿಂದು ಮನ್ಕೊಂಬಿಟ್ಟಿದ್ವಿ. ಇವಾಗ ಎಲ್ಲ ತರಕಾರಿನೂ ಇಷ್ಟ ಅಲ್ವಾ, ಅವ್ರು ಮಾಡ್ಕೊತಾರೆ ಅಡುಗೆ, ಅವ್ರಿಗೂ ಇಷ್ಟ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ, ಮಾಡ್ಕೊತಾರೆ. ಎಲ್ಲ ತರಕಾರಿ ಇದ್ದಿದ್ದರಿಂದ ನಾನು ಫ್ರೈಡ್ ರೈಸ್ ಥರ ಮಾಡೋಣ ಅಂತ. ಈಗ ರೈಸ್ ಹಾಕ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ರೈಸ್ ಹಾಕೋಬಿಟ್ಟು ಸ್ವಲ್ಪ ಉಪ್ಪು ಸಾಲದಿದ್ರೆ ಉಪ್ಪು ಹಾಕ್ಕೊಳ್ಳೋದು. ನೋಡಿ ನಿಮ್ಮನೇಲಿ ಎಷ್ಟು ಜನ ಇದ್ದೀರಾ ಅಂತ. ಇದ್ದಿದ್ದರೆ ಮೂರು ಜನ ನಾಲ್ಕು ಜನ ಇದ್ದರೆ ಒಂದು ಗ್ಲಾಸ್ ಪೂರ್ತಿ ಅಕ್ಕಿ ಅದು ಅನ್ನ ರೈಸ್ ಹಾಕ್ಕೋಬೋದು. ನಾವು ಇಬ್ಬರೇ ಇರೋದ್ರಿಂದ ಕಮ್ಮಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಅಕ್ಷಿ ಅಕ್ಷಿ ಆಗ್ತಿದ್ದಾರೆ ಹೊರತು ಎದ್ದು ಹೊರಗಡೆ ಹೋಗೋಣ ಅಂತ ಅವ್ರಿಗೆ ಅನ್ನಿಸ್ತಾನೇ ಇಲ್ಲ. ಅಕ್ಷಿ ಅಕ್ಷಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಘಾಟ್ ಆಗ್ತಿದೆಯಲ್ಲ, ಇನ್ನು ಸ್ವಲ್ಪ ರೈಸ್ ಹಾಕೊತೀನಿ ನಾನು, ಯಾಕೆಂದರೆ ನಮ್ಮ ಮಕ್ಕಳುಗಳಿಗೆಲ್ಲ ಬೇಕಲ್ಲ. ಒಂದು ಐಶು, ಇನ್ನು ಇಬ್ಬರಿಗೆ ಹೆಸರಿಟ್ಟಿಲ್ಲ, ಅವರಿನ್ನೂ ಹೊಸಬ್ರಲ್ಲ, ಹೆಸರು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಬೆಕ್ಕುಗಳು ನನ್ನ ಮಕ್ಕಳು ಅಂದರೆ ನೀವೇನು ಅಂದ್ಕೋಬೇಡಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ತಟ್ಟೆ ತರೋಗ್ರಿ, ತಟ್ಟೆ ತಗೊಂಬರೋಗು, ಪ್ಲೇಟ್ ತರೋಗು ಬೇಗ, ಬಿಸಿ ಬಿಸಿ ಇದ್ದಂಗೆ ತಿನ್ನಬೇಕಿದು.
ಹ್ಮ್.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ. ಸ್ವಲ್ಪ ರೈಸು ಉಡಿ ಉಡಿಯಾಗಿ ಮಾಡಿಕೊಂಡ್ರೆ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ನುಣ್ಣಗಾಗಿದೆ ರೈಸು, ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ. ನಾನೀಗ ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ, ನಮ್ಮ ಮನೆಯವ್ರು ತಿಂದ್ಬಿಟ್ಟು ಹೇಳ್ತಾರೆ ಹೇಗಿದೆ ಹೇಗಿದೆ ಅಂತ.
ಅಷ್ಟು ಸಾಕು ಅವ್ರಿಗೆ, ತಿಂದ್ಬಿಟ್ಟು ಹೇಳ್ತಾರೆ ಈಗ ಹೇಗಿದೆ ಹೇಗಿಲ್ಲ ಅಂತ. ಬನ್ನಿ, ನಾನೇ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ ಹೇಗಿದೆ ಅಂತ. ಒಂದು ನಿಮಿಷ, ತುಂಬ ಬಿಸಿ, ಗಮ್ ಅಂತಿದೆ. ಬಾ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನಂತೂ ನಮ್ಮ ಮನೆಯವ್ರಿಗೆ ಅಂತ ಹಾಕ್ಬಿಟ್ಟು ನಾನೇ ತಿಂತಾಯಿದ್ದೀನಿ, ಅವ್ರು ಹಾಕೊಂಡು ತಿಂತಾರೆ. ನಾನು ಇದೆಲ್ಲ ಬೇಗ ಬೇಗ ಖಾಲಿ ಮಾಡ್ತೀನಿ. ನಿಮಗೆಲ್ಲ ಬಾಯ್. ನನ್ನ ಮಕ್ಳಿಗೆ ಬೇರೆ ಕರಿತಿದ್ದಾರೆ, ಊಟ ಹಾಕ್ಬೇಕು. ಫಸ್ಟ್ ಅವ್ರಿಗೆ ಹಾಕ್ಬಿಟ್ಟು ಆಮೇಲೆ ನಾನು ತಿಂತೀನಿ. ನೋಡಿ ಬಂದಿದೆ, ಓಡೋಗ್ತಾಯಿದೆ. ಬಾ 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 ಬಾ. ಹ್ಞೂ.